ಎಲ್ಲ ಹಿರಿಯ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತಾ ವಿಶೇಷವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ 5ನೇ ತಾರೀಕು ಬೆಂಗಳೂರಿನಲ್ಲಿ ಬೆಳಿಗ್ಗೆ 10 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆಯಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ರಾಹುಲ್ ಗಾಂಧಿಯವರು, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯವರು, ಕೆಪಿಸಿಸಿ ಅಧ್ಯಕ್ಷರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಸನ್ಮಾನ್ಯ DK Shivakumar ಅವರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳಾದ ಸನ್ಮಾನ್ಯ KC Venugopal ಅವರು ಹಾಗೂ ಸುರ್ಜೇವಾಲಾ ಅವರು ಹಾಗೂ ರಾಜ್ಯದ ಎಲ್ಲ ಮಂತ್ರಿಮಂಡಲದ ಸದಸ್ಯರು, ಶಾಸಕರು, ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಡೆಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಕೂಡ ಮಾಡಿದ್ದಾರೆ. ನಮ್ಮ ಹೋರಾಟ ವಿಶೇಷವಾಗಿ ನಮ್ಮ ಮತ ನಮ್ಮ ಅಧಿಕಾರ, ನಮ್ಮ ಮತ ನಮ್ಮ ಅಧಿಕಾರ, ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಅಂತ. ಅದ್ರ ಮೂಲಕ ಅವತ್ತು ಪ್ರತಿಭಟನಾ ಸಭೆ ಮಾಡಿ ನಂತರ ಆಯ್ದ ಐದಾರು ಜನ ಮುಖಂಡರು ಎಲೆಕ್ಷನ್ ಕಮಿಷನ್ ಭೇಟಿ ಮಾಡಿ ನಮ್ಮ ಏನು ಮಾಹಿತಿಗಳು ಸಿಕ್ಕಿದೆ ಅದು ಕೊಡುವಂತ ಕೆಲಸ ಅವತ್ತು 5 ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ರಾಹುಲ್ ಗಾಂಧಿ ಡೆಲ್ಲಿ ಕೂಡ ಹೇಳಿದ್ದಾರೆ, ಅದು ಒಂದು ಬೆಂಗಳೂರಿನ ಕೇಂದ್ರ ಸ್ಥಾನ, ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಮಹಾದೇವಪುರದಲ್ಲಿ ಯಾವ ರೀತಿ ಆಕ್ರಮ ಆಗಿದೆ, ಯಾವ ರೀತಿ ಎಲೆಕ್ಷನ್ ಕಮಿಷನ್ ಅವರು ಸಹಕಾರ ಕೊಟ್ಟು ಭಾರತೀಯ ಜನತಾ ಪಾರ್ಟಿಗೆ ಪಾರ್ಟಿಯ ಅಭ್ಯರ್ಥಿಗಳಿಗೆ ಸಹಾಯ ಆಗುವ ರೀತಿಯಲ್ಲಿ ಮಹದೇವಪುರ ಹಾಗೂ ರಾಜಾಜಿನಗರ ಎರಡು ಕ್ಷೇತ್ರಗಳಲ್ಲಿ ಏನ್ ಮಾಹಿತಿ ಸಿಕ್ಕಿದೆ ಮತ್ತು ಹಲವಾರು ವಿಚಾರಗಳನ್ನ ಅವತ್ತು ಖುಲಾಸೆ ಮಾಡಲಿಕ್ಕೆ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ. ಇವತ್ತು ಚುನಾವಣೆ ಆಯೋಗ ಮುಂಚೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇತ್ತು, ಇವತ್ತು ಬಿಜೆಪಿ ಸರ್ಕಾರದ ಕೈಗೊಂಬೆ ಆಗಿದೆ. ಯಾಕಂತ ಹೇಳಿದ್ರೆ ಹಲವಾರು ವಿಚಾರಗಳಲ್ಲಿ ನಾವು ಆಗ್ಲೇ ಮನವಿ ಕೂಡ ಕೊಡ್ತಾ ಇದ್ವಿ ನಮ್ಮ ಎಲೆಕ್ಷನ್ ಕಮಿಷನ್ ಅವರಿಗೆ ಭೇಟಿ ಮಾಡಿ. ಆದ್ರೂ ಏನು ಕೇಂದ್ರದ ಮುಖಂಡರುಗಳ ಏನ್ ಡೈರೆಕ್ಷನ್ಸ್ ಇತ್ತು ಅದ್ರ ಮೇಲೆ ನಡ್ಕೊಂಡು ಹೋಗ್ತಾ ಇತ್ತು. ಇವತ್ತು ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಗೆ ಗೊತ್ತಿದೆ, ಈ ಬೆಂಗಳೂರು ಎರಡು ಕ್ಷೇತ್ರಗಳಲ್ಲಿ ಎಕ್ಸಾಂಪಲ್ ಏನ್ ಹೇಗೆ ಅಂತ ಹೇಳಿದ್ರೆ, ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಒಂದು 3 ತಿಂಗಳ ಎಲೆಕ್ಷನ್ಗಿಂತ 3 ತಿಂಗಳ ಮುಂಚೆ 40,000 ವೋಟ್ಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ 40,000 ವೋಟ್ ಪಕ್ಕದ ಅಕ್ಕಪಕ್ಕ ಕಾನ್ಸ್ಟಿಟ್ಯೂನ್ಸಿಯನ್ನ ಅಲ್ಲೂ ಇರುತ್ತೆ ಮತ್ತೆ ಇಲ್ಲೂ ಕೂಡ ಅವ್ರನ್ನ ಇನ್ವಾಲ್ವ್ ಮಾಡಿ ವೋಟರ್ಸ್ ಆಗಿ ನೇಮಕ ಮಾಡಿದ್ದಾರೆ. ಇದು ಎಲೆಕ್ಷನ್ ಕಮಿಷನ್ ಸಹಾಯತೆ ಯಾವ ಮಾಡಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ರಾಜನಗರ ಕ್ಷೇತ್ರ ಕೂಡ ಹೀಗೆ ರೀತಿ ಮಾಡಿ, ಇದು ನಮ್ಮ ಮಾಹಿತಿ ಪ್ರಕಾರ. ಈ ಹೋರಾಟ ಮೊದಲು ಕರ್ನಾಟಕದ ಆರಂಭ ಆಗತ್ತೆ. ಇದು ಆರಂಭ, ಇದು ಅಂತ್ಯ ಅಲ್ಲ, ಆರಂಭ ಈ ಹೋರಾಟ. ಅದು ಕರ್ನಾಟಕದ ಇಂದ ಹೋರಾಟ ಮಾಡ್ಬೇಕಂತ ಸಾಮಾನ್ಯ ರಾಹುಲ್ ಗಾಂಧಿ ಅವರ ಮೂಲಕ ಇವತ್ತು ಆ ಹೋರಾಟಕ್ಕೆ ಇಲ್ಲಿ ಶುರು ಮಾಡ್ತಾ ಇದ್ದೀವಿ. ಈಗ ವಿಶೇಷವಾಗಿ ನವೆಂಬರ್ 2022 ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿತ್ತು, ರಾಜ್ಯದಲ್ಲೂ ಇತ್ತು. ಇದೇ ಇವಾಗ ಕೇಂದ್ರದಲ್ಲಿ 1 ಲಕ್ಷ ವೋಟರ್ಸ್ನ ಇನ್ವಾಲ್ವ್ ಮಾಡಿ ಇನ್ಕ್ಲೂಡ್ ಮಾಡಿದ್ರು. ಜನವರಿಗೆ 12 ಲಕ್ಷ ಇನ್ಕ್ಲೂಡ್ ಮಾಡಿದ್ರು. ಅದೇ ರೀತಿ ಏಪ್ರಿಲ್ಗೆ 14 ಲಕ್ಷ ಇನ್ಕ್ಲೂಡ್ ಮಾಡಿದ್ರು. ಸುಮಾರು 28 ಲಕ್ಷ ವೋಟನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಕೇವಲ 5 ತಿಂಗಳಲ್ಲಿ 28 ಲಕ್ಷ ವೋಟನ್ನ 2022-23 ಇನ್ಕ್ಲೂಡ್ ಮಾಡಿದ್ದಾರೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಏನಾಯಿತು, ಹರಿಯಾಣ ಏನಾಯಿತು, ಬಿಹಾರದಲ್ಲಿ ಸುಮಾರು 63 ಲಕ್ಷ ವೋಟನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ. ಇದು ಎಲೆಕ್ಷನ್ ಕಮಿಷನ್ ಏನು ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಅದು ದೇವರು ಅದೇ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಈ ಹೋರಾಟಗಳನ್ನ ನಾವು ಹಾಕೊಂಡಿದ್ದೀವಿ. ಇದು ಅವತ್ತು ರಾಹುಲ್ ಗಾಂಧಿಯವರು ಬಂದು ಹಲವಾರು ವಿಚಾರಗಳನ್ನ ಕೂಡ ಅವತ್ತು ಹೇಳಂತ ಕೆಲಸ ಅವತ್ತು ಮಾಡ್ತಾರೆ ಅವರು. ಆ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿ ಹುಬ್ಳಿಯಲ್ಲಿ ಸಭೆ ಇತ್ತು, ಮತ್ತೆ ಪತ್ರಿಕಾಗೋಷ್ಠಿ, ಇವಾಗ ಕೂಡ ಇದಾದ್ಮೇಲೆ ಸಭೆ ಕೂಡ ಇದೆ. ರಾಜ್ಯದಲ್ಲಿ ಎಲ್ಲ ಶಾಸಕರು ಭಾಗವಹಿಸ್ತಾರೆ. ನಾವು ಜಿಲ್ಲೆಗಳಿಂದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಹಿರಿಯ ಮುಖಂಡರು, ಬ್ಲಾಕಿನ ಅಧ್ಯಕ್ಷರುಗಳು, ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಇವರೆಲ್ಲ ಅದರಲ್ಲಿ ಭಾಗಿಯಾಗಬೇಕಂತ ಹಿನ್ನೆಲೆಯಲ್ಲಿ ಇವತ್ತು ನಾವು ಬಂದು ಭೇಟಿ ಮಾಡಿ ಸಭೆಗಳು ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮ ಸುಮಾರು 1 ಲಕ್ಷ ಜನ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಅದರ ಮೂಲಕ ದೊಡ್ಡ ಒಂದು ದೇಶಕ್ಕೆ ಸಂದೇಶ ಹೋಗುತ್ತೆ. ಯಾಕಂದ್ರೆ ಈ ಬಿಜೆಪಿ ಸರ್ಕಾರ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ. It is a going against the constitution. ಕೇವಲ ಅಧಿಕಾರಿಗಳನ್ನ ಇಟ್ಕೊಂಡು, ಎಲೆಕ್ಷನ್ ಕಮಿಷನ್ ನ ಇಟ್ಕೊಂಡು ವೋಟನ್ನ ಎಲೆಕ್ಷನ್ ಅಲ್ಲಿ ಗೆಲ್ಲಕಂತ ಕೆಲಸ ಮಾಡ್ತಾ ಇದ್ದಾರೆ. ಅದೊಂದು ದೊಡ್ಡ ಹುನ್ನಾರ, ಅದೊಂದು ದೊಡ್ಡ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಇವಾಗ ಏನು ನಮ್ಮ ಅಸೆಂಬ್ಲಿ ಚುನಾವಣೆ ಇಲ್ಲ, ಲೋಕಸಭಾ ಚುನಾವಣೆ ಕೂಡ ಇಲ್ಲ. ಇವತ್ತು ರಾಹುಲ್ ಗಾಂಧಿಯ ಹೋರಾಟ ಅಂತ ಹೇಳಿದ್ರೆ ಇವತ್ತು ಏನು ವಿಶ್ವಾಸ ಇತ್ತು ಎಲೆಕ್ಷನ್ ಕಮಿಷನ್ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ವಿ, ಅದು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಎಲೆಕ್ಷನ್ ಕಂಪ್ಲೀಟ್ ಏನ್ ಸರ್ಕಾರ ಹೇಳುತ್ತೆ ಅದೇ ಮಾಡ್ತಾ ಇದೆ. ಸರ್ಕಾರದ ಒಂದು ಕೈಗೊಂಬೆಯಾಗಿ ವರ್ತನೆ ಮಾಡ್ತಾರೆ. ಅದರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ. ಅದೇ ರೀತಿ ಸರ್ಕಾರಗಳು ಯಾವ ರೀತಿಯಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಅವರ ಗೆಲ್ಲಲಿಕ್ಕೆ ಏನೆಲ್ಲ ಮಾಡ್ತಾ ಇದ್ದಾರೆ ಅದೆಲ್ಲ ಜನರ ಮುಂದೆ ಇಡ್ತೀವಿ. ಒಂದು ಜನ ಜಾಗೃತಿ ಉಂಟು ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಅದ್ರ ಮೂಲಕ ಇಡೀ ದೇಶದ ಚರ್ಚೆ ಆಗುವಂತ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ Congress alleges deletion addition of names in RR Nagar voters list. TNM poll watch, 7,000 plus voters name to be deleted from Shivaji Nagar constituency, ನಮ್ಮ ರಿಜ್ವಾನ್ ಅರ್ಷದ್ ಇರುವಂತ constituency. Poll authorities may delete 16,000 names from Bengaluru's voters list. Probe into Chilume finds no manipulation of electoral data, but says illegal collected voter data was stored in foreign server. Bengaluru voter data theft, BBMP appoints special office to verify electoral polls. ಇನ್ನೊಂದು ತೋರಿಸ್ತೀನಿ. An election under the shadow of hatred in India's Karnataka. So ಇದೆಲ್ಲ Karnataka Assembly elections, Congress files complaints over Jayanagar results. ಇದೆಲ್ಲ ಕಂಪ್ಲೇಂಟ್ ನಾವು ಎಲೆಕ್ಷನ್ ಕೊಟ್ಟರು ಕೂಡ ಅವ್ರು ಯಾವುದೇ ರೀತಿ ಎಲೆಕ್ಷನ್ ಕಮಿಷನ್ ನಮ್ಮ ಕಂಪ್ಲೇಂಟ್ಗೆ ಅದನ್ನು ಮನ್ನಣೆ ಕೊಡಲಿಲ್ಲ. ಸೊ ಅದರಿಂದ ಇದೆಲ್ಲ ನೋಡಿ ರಾಹುಲ್ ಗಾಂಧಿಯವರು ದೊಡ್ಡ ಒಂದು ಹೋರಾಟವನ್ನು ತಗೊಂಡಿದ್ದಾರೆ. ಆ ಹೋರಾಟದ ಮೂಲಕ ಜನಜಾಗೃತಿ, ಅದೇ ರೀತಿ ಎಲೆಕ್ಷನ್ ಕಮಿಷನ್ನ ಮುಖವಾಡನ್ನ ಕಳೆಯುವಂತ ಕೆಲಸ ಇವತ್ತು ಅವರ ನಾಯಕತ್ವವನ್ನು ಮಾಡ್ತಾ ಇದ್ದೀವಿ. ಎಲ್ಲ ವಿಚಾರಗಳನ್ನ ಇಡೀ ರಾಜ್ಯದಲ್ಲಿ ಚರ್ಚೆ ಮಾಡ್ತೀವಿ. ಈ ನಮ್ಮ ಹೋರಾಟ ಕರ್ನಾಟಕದಿಂದ ಆಗ್ಲಿ ಅಂತ ಈಗಾಗಲೇ ಕರ್ನಾಟಕ ಕಾರ್ಯಕ್ರಮ ಇಟ್ಕೊಂಡು ಮಾಡ್ತಾರೆ. ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡೋದಕ್ಕೆ ನಾವು ಈಗಾಗಲೇ ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ಈಗ ಚಿಲುಮೆ ಟ್ರಸ್ಟ್ ಇಂದ ಹೇಳಿದ್ರಿ ನೀವು. ಚಿಕ್ಕಪೇಟೆ, ಶಿವಾಜಿನಗರ, ಮಹದೇವಪುರದಲ್ಲಿ ಅವರೊಂದು ಸರ್ವೆ ಮಾಡ್ತಾರ. ಆ ಇದರಲ್ಲಿ DC ಸಹಿತ ಸಸ್ಪೆಂಡ್ ಆಕಾರ ಇಬ್ರು ಆ ಕೇಸಲ್ಲಿ.
ಅದೇ ಕೇಸ್.
ಆ ಕೇಸಲ್ಲಿ ನಿಮ್ ಸರ್ಕಾರ ಎನ್ಕ್ವೈರಿ ಮಾಡ್ಲಿಲ್ಲ ಅಂತ ಹೇಳಿ ಮುಂದೆ
ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದು ಚಿಲ್ಮೆ ಇಲ್ಲ.
ಆ ಕೇಸ್ ನಿಮ್ಗೂ ಮಾಡ್ಬೋದಿತ್ತು ಎನ್ಕ್ವೈರಿ. ಯಾರು ಹಚ್ಚಕ್ಕೆ ನಿಮ್ ಸಿಟ್ಟಿಲ್ಲ.
ಆ ಟೈಮಲ್ಲಿ ನಾವು ಅಶ್ವಥ್ ನಾರಾಯಣ ಅವರು ಆ ಕಂಪನಿಯ ಮುಖ್ಯಸ್ಥರಾಗಿದ್ರು.
ಯಾರು sir Ashwath Narayan?
Ashwath Narayana deputy chief minister ಆಗಿದ್ರಲ್ಲ, deputy CM ಆಗಿದ್ರಲ್ಲ ಅವರು, ಅವ್ರಿಗೆ ಅವ್ರದೇ ಇರೋಂಥ ಕಂಪನಿ ಅದು. ಆವಾಗಲೇ ನಾವು ಹೋರಾಟ ಮಾಡ್ತಾ ಇದ್ವಿ. ಈ ಕಂಪನಿ ಅವ್ರು ಏನ್ ಮಾಡ್ತಾರೆ, ಎಲ್ಲ ಡಾಟಾ ತಗೊಂಡು ಈಗಾಗಲೇ ಹೇಳ್ತಲ್ಲ, ಬೇರೆ ಬೇರೆ ಸರ್ವರ್ಸ್ ಅಲ್ಲಿ ಇದನ್ನ ಎಲ್ಲ ಎಲ್ಲ ಕಡೆ ಸ್ಟೋರ್ ಮಾಡಿ ಕೊಡ್ತಾ ಇದ್ರು. ಸೊ ಅವಾಗಲೇ ನಾವು ವಿರೋಧ ಮಾಡಿದ್ವಿ. ನಾನು ಹೇಳೋದು, ಅವ್ರ ಸರ್ಕಾರ ಇರುವಾಗ, ಬಿಜೆಪಿ ಸರ್ಕಾರ ಇರುವಾಗ ಇದೆಲ್ಲ ಅವರು ಯಾವುದೇ ರೀತಿಯ ಅವರು ಆಕ್ಷನ್ ತಗೊಳ್ಳಿಲ್ಲ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಆಯ್ತು, ಬಿಜೆಪಿ ಸರ್ಕಾರ ಆಯ್ತು, ಸಂಪೂರ್ಣವಾಗಿ ಅವರು ಇದನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಆರೋಪ ನಾವು ಮಾಡ್ತಾ ಇದ್ವಿ. ಇದೆಲ್ಲ ಇವಾಗ ಮೊನ್ನೆ ಈಗ ರಾಹುಲ್ ಗಾಂಧಿ ಅವರು ಈಗ ಚಾರ್ಜ್ ಮಾಡಬೇಕಂತ ಹೇಳಿದ್ರೆ, ಕಳೆದ 7 ತಿಂಗಳಿಂದ ಈ ವಿಶೇಷವಾಗಿ ಸೆಂಟ್ರಲ್ ಕೌನ್ಸಿಲ್ಸ್ ಈ ಎಲ್ಲ ಮಾಹಿತಿಯನ್ನು ತರಿಸಿ, ಎಲ್ಲ ವೋಟರ್ ಲಿಸ್ಟ್ ತರಿಸಿ, ವೋಟಿಂಗ್ ಕೌಂಟ್ ಮಾಡಿ, ಈಗ ಮಹಾರಾಷ್ಟ್ರದಲ್ಲಿ ಎಷ್ಟೋ 60-70 ಲಕ್ಷ ವೋಟರ್ ಎಕ್ಸ್ಟ್ರಾ ತೋರಿಸ್ತಾ ಇರುತ್ತೆ.
ಬಿಹಾರಲ್ಲಿ 65 ಲಕ್ಷ ಓಟನ್ನ ಈಗಾಗಲೇ ಇಗ್ನೋರ್ ಮಾಡಿದಾರಂತೆ. ಸೊ ಇದು ನೋಡಿದ್ರೆ ಇದು ಡೆಮೋಕ್ರಸಿ ಬಹಳ ಕಷ್ಟದಲ್ಲಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ ಬಿಜೆಪಿಯವರು. ಇವರಲ್ಲಿ ಸಂವಿಧಾನ ವಿರುದ್ಧ ರೀತಿ ಇರಲ್ಲ, ಅದನ್ನು ಖಂಡಿಸಿ ಇವತ್ತು ನಾವು 5ನೇ ತಾರೀಕು ದೊಡ್ಡ ಪ್ರತಿಭಟನೆ ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಮಾಡ್ತಾ ಇದ್ದೀವಿ. ಜನಜಾಗೃತಿ ಮಾಡಿ ಜನರಿಗೆ ತೋರಿಸ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತವಾದಿ, ವಿಚಾರವಾದಿ, ಯಾವುದು the party with the difference ಅಂತ ಹೇಳೋರು ಅವರು ಈ ಅವರ ಈ ನಮ್ಮ ಎಲೆಕ್ಷನ್ ಕಮಿಷನ್ ನ ಸಂಪೂರ್ಣ ಅವರ ಕವಿ ಮುಷ್ಟಿಯಲ್ಲಿ ಆ ಎಲೆಕ್ಷನ್ ಕಮಿಷನ್ ಇದೆ. ಅದರ ಮೂಲಕ ಅವರು ಸಂಪೂರ್ಣವಾಗಿ ಅದನ್ನ ಬಿಜೆಪಿ ಪರ ಮಾಡ್ತಾ ಇರೋಂಥ ಒತ್ತಾಯ ಏನು ಆರೋಪ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಪೂರ್ಣ ಬೆಂಬಲ ಕೇಂದ್ರ ಸರ್ಕಾರ ಇದೆ ಅಂತ ಹೇಳೋದು ನಾವು ಅಪಾದನೆ ಅವ್ರ ಮೇಲೆ ಮಾಡ್ತಾ ಇದ್ದೀವಿ.
ಈಗ
ಅಲ್ಲ, ಈಗ ಮತ್ತೆ
ಅಲ್ಲ ಅಲ್ಲ, ಒಂದು ಯಾರು ಕಾಣ್ತಾ ಇಲ್ಲ ನಮ್ಗೆ. ಅಲ್ಲ, ಈಗ ಯಾರು ಕೊಟ್ಟಿದ್ವಿ? ಶಿವಣ್ಣ ಇದ್ದಾರೆ, ನಮ್ಮ ಸೋಮಣ್ಣ ಬೇವಿನ ಇದ್ದಾರೆ, SR Patil ಇದ್ದಾರೆ, ಖಾದ್ರಿ ಇದ್ದಾರೆ. ಒಂದು ಜಿಲ್ಲೆಗೆ ಜನರಲ್ಲಿ ಒಂದು ಕೊಡ್ತಾರೆ, ಅದು 4 ಕೊಟ್ಟಿದ್ದಾರೆ ಈಗ.
ಸರ್, ಹೆಸರಿಗೆ ಮಾತ್ರ. ಅಂದ್ರೆ ಯಾರು ಕೇಳಬೇಡಿ ಅಂತ ಹೇಳ್ತಾ ಇದೀರಿ ಸರ್? ಮತ್ತೆ ಯಾವ್ದು ಕೇಳಬೇಡಿ ಅಂತ ಹೇಳ್ತೀರಿ?
ಅಲ್ಲ, ಕೇಳ್ಬಿಡಿ ಅಂತಲ್ಲ. ಈಗ ನೆಕ್ಸ್ಟ್ ನವೆಂಬರ್ ಆದ್ಮೇಲೆ ಫಸ್ಟ್ ಟರ್ಮ್ ಮುಗಿಯತ್ತೆ, ಅಂದ್ರೆ 20 ತಿಂಗಳು ಮುಗಿದ್ಮೇಲೆ ಇನ್ನೊಂದು ಪಟ್ಟಿ ಇದಾದ್ಮೇಲೆ ಇನ್ನೊಂದು ಬರುತ್ತೆ. ಅವಾಗ ಮತ್ತೆ
ಸಚಿವ ಸ್ಥಾನ ಏನಾದ್ರು ಚಾನ್ಸಸ್ ಇದೆಯಾ ಸರ್ ನಮ್ಮ ಜಿಲ್ಲೆಗೆ?
ಸಚಿವ ಸ್ಥಾನ.
ಯಾರಿಗೆ
ಸಚಿವ ಸ್ಥಾನ ನಮ್ಮ ಜಿಲ್ಲೆಯವ್ರಿಗೆ ಯಾರಿಗಾದ್ರು?
ಜಿಲ್ಲೆ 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 ಶಾಸಕರಿಗೆ.
ಸಿಗತ್ತೆ, ಗ್ಯಾರಂಟಿ ಸಿಗುತ್ತೆ.
ಯಾವಾಗ ಸರ್?
ಅದು ನೋಡಿ, ನವೆಂಬರ್ ಆದ್ಮೇಲೆ.
ಅದು ಕಾಂಗ್ರೆಸ್ ಗ್ಯಾರಂಟಿ
ಗ್ಯಾರಂಟಿ, ಸಚಿವ ಸ್ಥಾನ ಗ್ಯಾರಂಟಿ.
ಹಾವೇರಿಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ.
ಸರ್, ನವೆಂಬರ್ ಕ್ರಾಂತಿ ಪಕ್ಕನ ಹಂಗಂದ್ರೆ?
ಅದು ನವೆಂಬರ್ ತಿಂಗಳಲ್ಲಿ ಎಕ್ಸ್ಪಾನ್ಷನ್ ಆಗುತ್ತೆ.
ಸರ್, ಸರ್, ನವೆಂಬರ್ ಕ್ರಾಂತಿ ಪಕ್ಕ ಹಂಗಂದ್ರೆ?
ನವೆಂಬರ್ ಕ್ರಾಂತಿ ಕರೆಕ್ಟ್ ಅಂತ ಹೇಳಿದೆ, ಪಕ್ಕಾ ಆಗಿದೆ. ಮೊದಲನೇ ಗ್ಯಾರಂಟಿ ಏನು, ನರೇಂದ್ರ ಮೋದಿ ಅವರ ರಾಜೀನಾಮೆ. ಯಾಕಂತ ಹೇಳಿದ್ರೆ ನಮ್ಮ RSS ಮುಖ್ಯಸ್ಥರು ಮೋಹನ್ ಭಾಗವತ್ ಹೇಳಿದ್ರು, ಅಲ್ಲಲ್ಲ ಒಂದ್ ನಿಮಿಷ, 75 ವರ್ಷ ಆದ ತಕ್ಷಣನೇ ಬಿಟ್ಕೊಡ್ಬೇಕಂತ ಅದೇ ದೊಡ್ಡ ಒಂದು ಕ್ರಾಂತಿ.
ಸಿಎಂ ಬದಲಾವಣೆ.
ಮತ್ತೆ ಇನ್ನೊಂದು ಕ್ರಾಂತಿ ಶಾಂತಿ ಇದೆ, ಅದು ಕ್ಯಾಬಿನೆಟ್ ಶಾಂತಿ. ಅಂದ್ರೆ ಕ್ಯಾಬಿನೆಟ್ ನವೆಂಬರ್ ತಿಂಗಳಲ್ಲಿ ಕ್ಯಾಬಿನೆಟ್ ರಿಶಫಲ್ ಆಗುತ್ತೆ. ಸುಮಾರು ನಾವು ಯಾವಾಗಲೇ ಹೇಳಿದೀವಿ, ಕೆಲವ್ರಿಗೆ ಬದಲಾವಣೆ ಮಾಡಿ ಅವ್ರಿಗೆ ಪಕ್ಷಕ್ಕೆ ಕೆಲಸ ಹಾಕಿ ಹೊಸಬರಿಗೆ ಅವಕಾಶ ಮಾಡಿಕೊಡಿ ಅಂತ ಈಗಾಗಲೇ ನಾವು ಮುಖ್ಯಮಂತ್ರಿಗಳು ಹೇಳಿದ್ದೀವಿ. ನವೆಂಬರ್ ತಿಂಗಳಲ್ಲಿ ಎಕ್ಸ್ಪಾನ್ಷನ್ ಆಗುತ್ತೆ. ಈಗ ಶುರು ಮಾಡ್ತಾರೆ. ಇದಾದ್ಮೇಲೆ ಎಲ್ಲೆಲ್ಲಿ ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ
ಅಲ್ಲ, ಏನಾಗುತ್ತೆ, ಹೋರಾಟ ಮಾಡ್ತೀರಿ ಮತ್ತೆ ಮರುದಿನ ಜನ ಮರ್ತು ಬಿಡ್ತಾರ. ಅದು ನೀವು ಕೇಸ್ ಫಾಲೋ ಅಪ್ ಮಾಡಿ ಏನಾಗಿದೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ.
ಇಲ್ಲ, ಜನ ಮರ್ಯಾದೆ ಅಲ್ಲ. ನಾವು ಇವಾಗ ಯಾವ್ದು ಲೋಕಸಭಾ ಎಲೆಕ್ಷನ್ ಇಲ್ಲ, ಅಸೆಂಬ್ಲಿ ಕೂಡ ಇಲ್ಲ, ಯಾವ ಎಲೆಕ್ಷನ್ ಇದೆ. ಆದ್ರೆ ರಾಹುಲ್ ಗಾಂಧಿ ಹೇಳೋದು ಹೇಳಿದ್ರೆ ಡೆಮಾಕ್ರಸಿ ಪ್ರಿವೇಲ್, ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಬೇಕು, ಸಂವಿಧಾನಕ್ಕೆ ಗೌರವ ಇರಬೇಕು. ಆದ್ರೆ ಇದನ್ನು ತದ್ವಿರುದ್ಧವಾಗಿ ಸರ್ಕಾರ ಮಾಡ್ತಾ ಇದೆ. ಜನರಿಗೆ ಹೇಳೋಂತ ಕೆಲಸ ನಾವು ಮಾಡಬೇಕು. ಬಿಟ್ಟು ನಮ್ಮ ಹೋರಾಟ ಇದ್ದೇ ಇದೆ. ರಾಜಕೀಯವಾಗಿ ನಾವು ರಾಜಕೀಯವಾಗಿ ಮಾಡ್ಬೋದು, ಕಾನೂನುವಾಗಿ ಮಾಡ್ಬೋದು, ನಾವು ಮಾಡ್ತೀವಿ. ಆದ್ರೆ it has to become a movement. ಜನರಿಗೆ ಇಂಥ ಕೆಲಸ ಈ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಬಿಜೆಪಿಯವರು ಓಟಿನ ಕಳ್ತನ ಮಾಡುವಂತ ಕೆಲಸ, ಹೀನ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒತ್ತಾಯ ನಾವು ಮಾಡ್ತಾ ಇದ್ದೀವಿ. ಬಿಜೆಪಿಯವರು ಓಟ್ ಕಳ್ಳರು ಅಂತ ಹೇಳೋದು ಬಿರುದು ಕೂಡ ನಾವು ಕೊಡ್ತೀವಿ.
ಅಲ್ಲೇನು
ಆಕ್ಷನ್ ಒಂದು ಕೋರ್ಟಿನ ಈ ತೀರ್ಪಿಗೆ ಎಲ್ಲರೂ ಬಾಗಬೇಕು. ಯಾರು ಅವರು ಮಂತ್ರಿ ಆಗಲಿ, ಶಾಸಕರಾಗ್ಲಿ, ಚುನಾಯಿತ ಪ್ರತಿನಿಧಿ ಆಗಲಿ, ಕಾನೂನು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡ್ತಾರೆ ಅವ್ರು ಶಿಕ್ಷೆ ಅನುಭವಿಸಲೇಬೇಕು. ಅದರಲ್ಲಿ ಯಾವ ಪಕ್ಷ ಅಂತ ಪಕ್ಷ ಭೇದ ಅಥವಾ ಕಾಂಗ್ರೆಸ್, ಬಿಜೆಪಿ, ದಳ, ಕಮ್ಯುನಿಸ್ಟ್ ಅಂತ ಅಲ್ಲ. ಯಾರು ತಪ್ಪು ಮಾಡ್ತಾರೆ, ಯಾರು ಕಾನೂನು ವಿರುದ್ಧ ಹೋಗ್ತಾರೆ, ಅವ್ರಿಗೆ ಶಿಕ್ಷೆ ಆಗತ್ತೆ. ಯಾರು ಕೂಡ ಅಷ್ಟೇ. ಇದೊಂದು ಸಂದೇಶ, ಎಲ್ಲರಿಗೂ ಒಂದು ಸಂದೇಶ. ಯಾರೇ ದೊಡ್ಡವರಿರ್ಲಿ, ಯಾರೇ ಸಣ್ಣವರಿರ್ಲಿ, ಶ್ರೀಮಂತರಿರ್ಲಿ, ಬಡವರಿರ್ಲಿ, ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ. ಇದೇ ಒಂದು ಸಂದೇಶ ಈ ಪ್ರಜ್ವಲ್.
2023ರ ಚುನಾವಣೆಯ ನಂತರ.
ಸದನದಲ್ಲಿ ಹೇಳ್ತಾರೆ ಕೇಂದ್ರ ಮಂತ್ರಿ ಭೂಪೇಂದ್ರ ಯಾದವ್, ನಾನು ಮೇಕೆ ನಮ್ಮ ಮಹದಾಯಿ ಈ ಕಾರ್ಯಕ್ರಮದ ಅನುಷ್ಠಾನಕ್ಕೆ ನಾನು ಕ್ಲಿಯರ್ಸ್ ಕೊಡಲ್ಲ ಅಂತ ಹೇಳೋ ಮಾತನ್ನು ಹೇಳಿದ ಅಂತ ಹೇಳಿದ್ರೆ, ಇವ್ರು ಜೋಶಿಯವರು ಅದು ವೈಯಕ್ತಿಕ ಅಭಿಪ್ರಾಯ. ನಾನು ಯಾವ ವೈಯಕ್ತಿಕ ಅಭಿಪ್ರಾಯ? ನಾನು ಹೇಳ್ದೆ, ನೀವೆಲ್ಲ ನೀವು ಖಂಡಿಸ್ಬೇಕು ಅವ್ರ ಸ್ಟೇಟ್ಮೆಂಟ್ಗೆ. ನೀವು ವೈಯಕ್ತಿಕ ಯಾವುದೇ ಅಭಿಪ್ರಾಯ ಇಲ್ಲ, ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ನೀವೆಲ್ಲ ನಿಂತು ಹೋರಾಟ ಮಾಡಬೇಕು. ಬೊಮ್ಮಾಯಿ ಅವರು, ಅದೇ ರೀತಿ ಪ್ರಹ್ಲಾದ್ ಜೋಶಿ ಅವರು, ಜಗದೀಶ್ ಶೆಟ್ಟರ್, ಮೂರು ಜನ ತೀವ್ರ ಖಂಡಿಸ್ಬೇಕು ಅಂತ ಹೇಳಿದ್ದೆ. ಅವಾಗ ಮಾಡಿಲ್ಲ. ನಿನ್ನೆ ಗೊತ್ತಿಲ್ಲ, ನಿನ್ನೆ ಮೊನ್ನೆ ಮಾಡಿದ ಅಂತ ಆಯ್ತು. ಅಲ್ಲಿಗೆ ಸಾಲದು, ಅವರೆಲ್ಲ ಹಿಂದೆ ಬಿದ್ದು ಮತ್ತೆ ಎಲ್ಲ ಎಂಪಿಗಳನ್ನ ಎಲ್ಲ ಒಟ್ಟಾಗಿ ಸೇರಿ ನಮ್ಮ ಈ ಮಹದಾಯಿ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಕೊಡಬೇಕು. ಕೇಂದ್ರ ಸರ್ಕಾರ ಕ್ಲಿಯರೆನ್ಸ್ ಕೊಡುವಂತ ಕೆಲಸ ಮಾಡಕ್ಕೆ ಈ ಮೂರು ಜನ ಕೂಡ ಶಕ್ತಿ ಕೊಡಬೇಕು. ನರೇಂದ್ರ ಮೋದಿ ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಬೇಕು.
ಸೋನಿಯಾ ಗಾಂಧಿ ಅವರು ಹೇಳ್ತಾರೆ ಸರ್, ಸೋನಿಯಾ ಗಾಂಧಿ ಅವರೇ ಗೋಡೆ ಕಟ್ಟಿದ್ದು ಅಂತೇಳಿ ಬೊಮ್ಮಾಯಿ ಅವರು ಹೇಳ್ತಾರೆ.
ಸರ್ ಸರ್
ಮಹದಾಯಿ ನೀರು ಬರದೇ ಇರೋ.
ಅಲ್ರಿ, ರಕ್ತದಲ್ಲಿ ಬರ್ಕೊಡ್ತೀವಿ ಯಡಿಯೂರಪ್ಪ, ಅಮಿತ್ ಶಾ ಎಷ್ಟು ಸುಳ್ಳು ಹೇಳಿದ್ರಿ. ಅಲ್ಲಿ ಮೊನ್ನೆ ಲಾಸ್ಟ್ ಟೈಮ್ 2 ವರ್ಷ ಮುಂಚೆ ಚುನಾವಣೆ ಮುಂಚೆ ನಾವೊಂದು ಪ್ರೊಟೆಸ್ಟ್ ಅಲ್ಲಿ ಇಟ್ಕೊಂಡಿದ್ವಿ ಮಹದಾಯಿ ವಿಚಾರವಾಗಿ. ಅದೆಲ್ಲ ಕಾಂಗ್ರೆಸ್ ಮುಖಂಡರು ಬಂದಿದ್ರು. ಅದ್ರ ಹಿಂದಿನ ದಿವಸ ದೊಡ್ಡ ಅಡ್ವರ್ಟೈಸ್ಮೆಂಟ್ ಎಲ್ಲ ಪೇಪರ್ ಅಲ್ಲಿ, ಮುಂದಿನ ತಿಂಗಳು ಕಾರ್ಯಕ್ರಮ ಅನುಷ್ಠಾನ ಮಹದಾಯಿ. ಭಾಷಣ ಮಾಡಿದ್ರು ಜೋಶಿಯವರು, ಇವರೆಲ್ಲ ಇವ್ರಿಗೆ ಬುದ್ಧಿ ಇಲ್ಲ, ರಾಜಕಾರಣ ಮಾಡ್ತಾ ಇದಾರೆ, ಬರೋ ತಿಂಗಳು ಇವ್ರಿಗೆಲ್ಲ ವಿಜಯೋತ್ಸವ ಕರಿತೀವಿ, ಇವ್ರ ಕಾರ್ಯಕ್ರಮ ಕರಿತೀವಿ ನೋಡಿ ಅಂತ ಹೇಳಿ 2.25 ವರ್ಷ ಆಯ್ತು. ಏನ್ ಮಾಡಿದ್ರು ಪ್ರಹ್ಲಾದ್ ಜೋಶಿ? ಬೊಮ್ಮಾಯಿಯವ್ರು ಏನ್ ಮಾಡಿದ್ರು? ಅವ್ರು ನಮ್ಗೆ ಹೇಳ್ತಾರೆ ನಾವು ಅಡ್ಡ ಹಾಕಿದ್ವಿ ಅಂತ. ತೋರ್ಸ್ಲ ನಿಮ್ಗೆ ಪೇಪರ್ಗಳು ಯಾವ ರೀತಿ ಸ್ಟೇಟ್ಮೆಂಟ್ ಕೊಟ್ರು? ವಿಜಯೋತ್ಸವ ಕರೀತಾರಂತೆ. 2.25 ವರ್ಷ ಆಯ್ತು. ನಾವು ಕರ್ನಾಟಕ ಸರ್ಕಾರ ನಾವು ರೆಡಿ ಇದ್ದೀವಿ. The day they get the clearance, ಅವತ್ತಿನ ನಮ್ಮ ಕಾರ್ಯಕ್ರಮ ಶುರು ಮಾಡ್ತೀವಿ ನಾವು.
ಸರ್, ನಿಗಮ ಮಂಡಳಿ ಏನಾದ್ರು ಸ್ಥಾನ ಸಿಗುತ್ತಾ ನಮ್ಮ ಜಿಲ್ಲೆಗೆ?
ಬೊಮ್ಮಾಯಿ ಅವರು ಹೇಳ್ತಾರ, ಮಹದಾಯಿ ಬಗ್ಗೆ ಮಾತಾಡೋಕೆ ಕಾಂಗ್ರೆಸ್ ನೈತಿಕತೆನೇ ಇಲ್ಲ ಅಂತ.
ಹ್ಮ್
ಅವ್ರ ತರ್ಸೋ ಅವ್ರಿಗೆ ಅದು ತರ್ಸೋ ಶಕ್ತಿನೇ ಇಲ್ಲ ಬೊಮ್ಮಾಯಿ ಅವ್ರಿಗೆ. ಕ್ಲಿಯರೆನ್ಸ್ ಮಾಡೋಂಥ ಶಕ್ತಿ ಅವ್ರಿಗೂ ಇಲ್ಲ, ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೂ ಇಲ್ಲ. ಅದರಿಂದ ನಮ್ಮ ಮೇಲೆ ಟೀಕೆ ಮಾಡಕ್ಕೆ ಯಾವ ನೈತಿಕ ಹಕ್ಕೇ ಇಲ್ಲ ಅವ್ರಿಗೆ.
ಸರ್ ಸರ್, ವರದಾ ಬೆಡ್ತಿ ನದಿ ಜೋಡಣೆಯನ್ನ ಈಗ ಸಜ್ಜು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರದ ಸಹಕಾರ ಬೇಕು. ಮತ್ತೆ ಆಗಸ್ಟ್ 10ಕ್ಕೆ ಈ ಪಕ್ಷಾತೀತವಾಗಿ ನಾವು ಒಂದು ಜಾಗೃತಿ ಸಮಾರಂಭ ಮಾಡ್ತಾ ಇದೀವಿ, ಅದನ್ನ ಎಲ್ಲ ಪಕ್ಷದವರನ್ನು ನಾವು ಕರಿತೀವಿ ಅಂತ ಹೇಳಿದ್ದಾರೆ ಸರ್. ಕರೆದ್ರೆ ನೀವು ಆ ಕಾರ್ಯಕ್ರಮಕ್ಕೆ ಹೋಗ್ತೀರಾ ಅಂತ?
ನೋಡಿ, ನಾನು ನೋಡ್ಬಿಟ್ಟು ಅದನ್ನ ಆಮೇಲೆ ಹೇಳ್ತೇವೆ ವಿಚಾರ.
ಸರ್, ಈಗ ಸಚಿವ ಸ್ಥಾನ ಸಿಕ್ಕಿಲ್ಲ ನಮ್ಮ ಜಿಲ್ಲೆಗೆ, ನಿಗಮ ಮಂಡಳಿ.
ಹಾ.